ಅದ್ದೂರಿಯಾಗಿ ಜರುಗಿದ ಗೌರವ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿಂದು ನ್ಯೂ ವೆಂಕಟಗಿರಿ ಗಾರ್ಡನ್ ಹೋಟೆಲ್ನಲ್ಲಿ ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಕಲಬುರಗಿ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಕಲಬುರಗಿ ಪಶುವೈದ್ಯಕೀಯ ಪರೀಕ್ಷಕರ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಕೇಂದ್ರ ಸಂಘದ ಪದಾಧಿಕಾರಿಗಳಿಗೆ ಗೌರವ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಪಶುವೈದ್ಯಕೀಯ ಪರೀಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಪಾಂಡುರಂಗ ಹೊಸ್ಮನಿ, ಉಪಾಧ್ಯಕ್ಷರಾದ ಹೇಮಂತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿದ್ದಪ್ಪ ಮಾಂಗವ, ಖಜಾಂಚಿಗಳಾದ ಬಾಗಪ್ಪ ಬಿಎಸ್, ಕರ್ನಾಟಕ ಪಶುವೈದ್ಯಕೀಯ ಪರೀಕ್ಷಕರ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕಾಂಬ್ಳೆ, ಉಪಾಧ್ಯಕ್ಷರಾದ ಬಸವರಾಜ್ ಸಪ್ಪಾನಿ, ಪ್ರಧಾನ ಕಾರ್ಯದರ್ಶಿಗಳಾದ ಶಾಂತಕುಮಾರ್ ಹಿರೇಮಠ್, ರಾಜ್ಯ ಪರಿಷತ್ ಸದಸ್ಯರಾದ ಬಸವಲಿಂಗಪ್ಪ ಖಾನಾಪುರ್, ಕಾರ್ಯಾಧ್ಯಕ್ಷರಾದ ಅಶೋಕ್ ಹರಸೂರ್, ಗೌರವಾಧ್ಯಕ್ಷರಾದ ಮುನೇಶ್ವರ್ ದೊಡ್ಮನಿ, ಖಜಾಂಚಿ ನಾಗಪ್ಪ ನಿಪ್ಪಾಣಿ, ಜಂಟಿ ಕಾರ್ಯದರ್ಶಿ ರಮೇಶ್ ಜಾಧವ್ ಸೇರಿದಂತೆ ಎಲ್ಲ ಪಶುವೈದ್ಯಕೀಯ ಪರೀಕ್ಷಕರು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬಸವಲಿಂಗಪ್ಪ ಖಾನಾಪುರ್, ರಾಜ್ಯ ಪರಿಷತ್ ಸದಸ್ಯರು, ಪಶುವೈದ್ಯ ಪರೀಕ್ಷಕ ಸಂಘ ಕಲಬುರಗಿ. ಈ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಎಲ್ಲಿಲ್ಲದ ಒಂದು ಸಂತೋಷದ ವಿಚಾರ. ಯಾಕೆಂದರೆ ಈಗ ನಾವು ಕೇವಲ ಪಿ ಯು ಸಿ ಡಿಗ್ರಿಯಲ್ಲಿ ಭಾಳಷ್ಟು ಜನ ರ್ಯಾಂಕ್ ಬಂದಿದ್ದನ್ನು ಕೇಳ್ತಾ ಇದ್ದೀವಿ. ನಮ್ಮ ಇಲಾಖೆಯಲ್ಲಿ ಇವತ್ತು ಯು ಪಿ ಎಸ್ ಸಿಯಲ್ಲಿ ಇವತ್ತು ಎಪ್ಪತ್ತು ರ್ಯಾಂಕ್ ಪಡಿತಾರಂದರೆ ಎಲೆ ಮರೆ ಕಾಯಿಯಂತೆ ಎಷ್ಟು ನಮ್ಮ ಇಲಾಖೆಯಲ್ಲಿ ಬಂದಿರತಕ್ಕಂಥ ಮಕ್ಕಳು ಎಷ್ಟು ಮುಂದೆ ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಈ ಒಂದು ಈ ಸಮಾರಂಭಕ್ಕೆ ಎಲ್ಲರೂ ಅಧ್ಯಕ್ಷರಾದಿಯಾಗಿ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಕ್ಕಾಗಿ ಯಶಸ್ವಿಯನ್ನು ಇವತ್ತು ಕಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಂದವರು.
ಹೇಮಂತ್ ಕುಮಾರ್ ಅಂತ ನಾನು ಕೇಂದ್ರ ಸಂಘದ ಉಪಾಧ್ಯಕ್ಷರಾಗಿದ್ದೇನೆ. ನಾನು ಮೈಸೂರು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಕಲಬುರಗಿ ಜಿಲ್ಲೆಯಿಂದ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿದ್ದು ನೋಡಿ ನಮಗೆ ಈ ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅದನ್ನು ಮಾದರಿಯಾಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಘದಿಂದ ಎಲ್ಲರೂ ಇದೇ ಥರ ಒಗ್ಗಟ್ಟಿಂದ ಮಾಡಿದ್ರೆ ನಾವು ನಮ್ಮ ಇಲಾಖೆಯ ಮಕ್ಕಳುಗಳು ತುಂಬ ಚೆನ್ನಾಗಿ ಎಲ್ಲ ಇಡೀ ಸ್ಟೇಟಲ್ಲಿ ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅನ್ನೋದು ನಮ್ಮ ಆಸೆ ಇದೆ. ಈ ಸಂಘದಲ್ಲಿ ಏರ್ಪಡಿಸಿದ ಎಲ್ಲ ನನ್ನ ಸ್ನೇಹಿತರ ಮಿತ್ರರಿಗೂ ನಾನು ವಂದನೆ ಹೇಳ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದನೆ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ.
ಪಶುವೈದ್ಯಕೀಯ ಪರೀಕ್ಷಕರ ಸಂಘಕ್ಕೆ ನಾನು ನಿಜವಾಗಿ ಧನ್ಯವಾದ ಹೇಳುವಂಥ ವಿಷಯ. ನಾನು ಸಾಮಾನ್ಯ ಸದಸ್ಯನಾಗಿರ್ತೀನಿ. ಆಮೇಲೆ ಇಲ್ಲಿ ವಿಶೇಷವಾಗಿ ಈಗ ನಾವೇನು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ಹಮ್ಮಿಕೊಂಡಿದ್ದ ಬಗ್ಗೆ ರಾಜ್ಯಾಧ್ಯಕ್ಷರು ಕೂಡ ಹೆಮ್ಮೆ ಪಟ್ಟರು. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಇದಕ್ಕೆ ಕಾರಣೀಭೂತರು ಅಂತ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಎಲ್ಲರೂ ಸಹಕಾರ, ಅದಕ್ಕಿಂತ ಹೆಚ್ಚಿಗೆ ಅಂದರೆ ನಮ್ಮ ಮಕ್ಕಳು, ಆಮೇಲೆ ನನ್ನ ಸಹೋದ್ಯೋಗಿಗಳ ಮಕ್ಕಳು ಇಷ್ಟು ಉನ್ನತವಾಗಿ ವಿದ್ಯಾಭ್ಯಾಸ ಮಾಡಿ ಒಂದು ಕೀರ್ತಿಯನ್ನು ನಮ್ಮ ಹುದ್ದೆಗೆ ನೀಡಿರ್ತಾರೆ. ಆಮೇಲೆ ತಂದೆ ತಾಯಿಯರು ನಾವು ಸಣ್ಣ ನೌಕರದಾರ ಆದರೂ ಕೂಡ ನಮ್ಮ ಮಕ್ಕಳು ಹೆಚ್ಚಿನ ಅಧಿಕಾರ ಹೊಂದಿದವರಾಗಿ ಅವರಿಂದ ನಮಗೊಂದು ಶ್ರೇಯಸ್ಸು ಸಲ್ಲಿಕೆ ಆಗುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದಕ್ಕೆ ನಿಜವಾಗಿ ನಾವು ಧನ್ಯವಾದನ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಣಪ್ಪ ಬಿ ಎಸ್ ಅಂತೇಳಿ. ನಾನು ಕೇಂದ್ರ ಸಂಘದಲ್ಲಿ ಖಜಾಂಚಿಯಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಆರಿಸಿ ಬಂದಿದ್ದೇವೆ. ನಮ್ಮ ಪಾಂಡುರಂಗ ಸರ್ ಅವರ ಟೀಮು ಅತ್ಯು ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ನಮಗೆ ಈ ಗುಲ್ಬರ್ಗ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯಾಗಿ ಕಾಣ್ತಾ ಇದೆ. ಯಾಕೆಂದರೆ ನಮಗೆ ಅಭೂತಪೂರ್ವವಾದ ಸ್ವಾಗತ ಮತ್ತು ಗೌರವವನ್ನು ಎಲ್ಲ ಕೊಟ್ಟಿದ್ದೀರಾ. ಹಾಗೆ ಇಡೀ ಕರ್ನಾಟಕದಲ್ಲಿ ಮಹಿಳಾ ಅಧ್ಯಕ್ಷೆಯಾಗಿ ಏಕ ಒಬ್ಬರೇ, ಇಡೀ ಕರ್ನಾಟಕದಲ್ಲಿ ಒಬ್ಬರೇ ಮಹಿಳಾ ಅಧ್ಯಕ್ಷೆಯಾಗಿರೋದು ಅದು ಈ ಜಿಲ್ಲೆಯವರು. ಅವರು ಮಹಿಳಾ ಅಧ್ಯಕ್ಷೆಯಾಗಿ ಇಷ್ಟು ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೇಂದ್ರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಅವರಿಗೆ ಸಹಕರಿಸಿದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮೆಲ್ಲ ಸನ್ಮಿತ್ರರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ತುಮಕೂರು ಜಿಲ್ಲೆಯಿಂದ ಬಂದಿದ್ದೇನೆ. ನನಗೀಗ ಇಷ್ಟು ಜನ ಇಲ್ಲಿ ನೋಡಿ ನನಗೆ ಒಂದು ಒಂಥರ ಅಸೂಯೆ ಆಗ್ತಾ ಇದೆ. ಯಾಕೆಂದರೆ ನಮ್ಮದು ಶೈಕ್ಷಣಿಕ ಜಿಲ್ಲೆ ಅಂತ ಹೆಸರುವಾಸಿಯಾಗಿದೆ. ಹಿಂದುಳಿದ ಜಿಲ್ಲೆಗಳಾಗಿ Kalyana Karnataka ದಲ್ಲಿ ಇಷ್ಟೊಂದು ಪ್ರತಿಭೆಗಳಿದೆಯಾ ಅಂತೇಳಿ ನನಗಾದರೂ ಆಶ್ಚರ್ಯ ಆಗ್ತಾ ಇದೆ.
ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಪಶುವೈದ್ಯ ಪರೀಕ್ಷಕರ ಸಂಘ ಬೆಂಗಳೂರು ವತಿಯಿಂದ ಗುಲ್ಬರ್ಗ ಕರ್ನಾಟಕ ಪಶುವೈದ್ಯ ರಾಜ್ಯ ಪಶುವೈದ್ಯ ಪರೀಕ್ಷಾ ಸಂಘದ ಅಧ್ಯಕ್ಷರಿಗೆ, ಗುಲ್ಬರ್ಗ ಶಾಖೆ ಅವರಿಗೆ ಮೊಟ್ಟ ಮೊದಲ ಅಭಿನಂದನೆ ಸಲ್ಲಿಸ್ತೇನೆ ನಾನು. ಯಾಕಂದರೆ ನಮ್ಮ ರಾಜ್ಯದ ಇದು ಮೊಟ್ಟ ಮೊದಲನೇ ಬಾರಿಗೆ ಏನಪ್ಪ ಅಂದರೆ ಪ್ರತಿಭಾ ಪುರಸ್ಕಾರವನ್ನು ಆರಂಭಿಸಿದ್ದು ಈ ಜಿಲ್ಲೆಯಿಂದಲೇ ಪ್ರಾರಂಭ, ಇವತ್ತಿನಿಂದಲೇ ಪ್ರಾರಂಭ ಆಗಿದ್ದು. ಯಾಕಂದರೆ ನಮ್ಮ ಸಂಘ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ತನಕ ನಮ್ಮ ರಾಜ್ಯದಾಗೆ ಯಾವತ್ತೂ ಪುರಸ್ ಪ್ರತಿಭಾ ಪುರಸ್ಕಾರ ಮಾಡಿರಲಿಲ್ಲ. ಇದು ಮೊದಲನೇದಾಗಿ ಈ ಜಿಲ್ಲೆಯ ಒಬ್ಬ ಮಹಿಳಾ ಅಧ್ಯಕ್ಷೆಯಾಗಿ ಮಹಿಳಾ ಅಧ್ಯಕ್ಷೆಯಾಗಿ ಮೊದಲನೇ ಸಲ ಅವರ ಅಧಿಕಾರ ತಗೊಂಡಾಗೆ ಈ ಕಾರ್ಯಕ್ರಮಗಳೇನೋ ಪ್ರಾರಂಭ ಆಗಿದೆ. ಇದು ನಮ್ಮ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ ಅವ್ರು ಬಂದಾಗಿನಿಂದ ಒಂದು ಏನಾರ ಒಂದು ಕಾರ್ಯಕ್ರಮ ಹೊಸದಾಗಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಇಡೀ ರಾಜ್ಯಕ್ಕೆ ಮಾದರಿ ಆಗಲಿ ಅಂತ ಅವರಿಗೆ ನಾನು ಶುಭ ಕೋರ್ತೀನಿ.
ನಾನು ಪಶುವೈದ್ಯಕೀಯ ಪರೀಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿದು ನಮ್ಮ ವೆಟರ್ನರಿ ಇನ್ಸ್ಪೆಕ್ಟರ್ಗಳು ಅಂದ್ರೆ ನಾವು ಭಾಳ ಸಣ್ಣ ನೌಕರದಾರರು. ಆ ಸಣ್ಣ ನೌಕರದಾರಲ್ಲಿ ನಮ್ಮಲ್ಲಿ ಎಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ಅಂದ್ರೆ, ನಾನು ಒಂದು ದಿವಸ ಚಿಂಚೋಳಿಗೆ ಹೋಗಿದ್ದೆ. ಚಿಂಚೋಳಿಗೆ ಹೋದಾಗ ಅಲ್ಲಿ ಒಬ್ಬರು ವೆಟರ್ನರಿ ಇನ್ಸ್ಪೆಕ್ಟರ್ ವೀರಭದ್ರಪ್ಪ ಸರ್ ಅಂತಿದ್ದರು. ಅವ್ರ ಮಕ್ಕಳು, ಸೊಸೆ, ಮಗ, ಮಗಳು ಡಾಕ್ಟ್ರು ಹೋದಾಗ ಇನ್ನೂ ಎಲ್ಲಷ್ಟು ಹೆಂಗಂದ್ರೆ ವಜ್ರಗಳು ಹೆಂಗಿರ್ತಾರ ಹಾಗೆಲ್ಲ ವಜ್ರಗಳು ಅವಕ್ಕೆ ಯಾಕೆ ನಾನು ಪಶುವೈದ್ಯಕೀಯ ಪರೀಕ್ಷಕರು ಎಲ್ಲರೂ ನನಗೆ ಭಾಳ ಸಪೋರ್ಟೇಟ್ ಮಾಡಿ ಇವತ್ತು ನನಗೆ ಇದು ಮಾಡಿದ್ರಂದ್ರೆ ನಾನು ಧನ್ಯವಾದಗಳು.